ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳ ಪಾಠದಲ್ಲಿ ಒಂದು ಪ್ರಾಕ್ಟಿಕಲ್ ಮಾಡಕತ್ತೀವಿ. ಪ್ರಾಕ್ಟಿಕಲ್ ಅಲ್ಲಿ ಏನ್ ತಿಳ್ಕೊತಾ ಇದೀವಿ ನಾವು? ಆಮ್ಲಗಳಲ್ಲಿ ಕೆಲವೊಂದಿಷ್ಟು ದ್ರಾವಣಗಳನ್ನ ಹಾಕಿದ್ರೆ ಅಥವಾ ಲಿಟ್ಮಸ್ ಪೇಪರ್ ಗಳನ್ನ, ವಿವಿಧ ಲಿಟ್ಮಸ್ ಪೇಪರ್ ಎರಡು ರೀತಿ ಅದಾವ, ಒಂದು ಕೆಂಪು ಲಿಟ್ಮಸ್ ಪೇಪರ್, ಒಂದು ನೀಲಿ ಲಿಟ್ಮಸ್ ಪೇಪರ್. ಈಗಾಗಲೇ ನೀವು ಸೂತ್ರ ಹೇಳಿ ನಾನು, ಆನಿಕೆ ಮತ್ತು ಪ್ರಕೇನಿ ಅಂತ ಹೇಳಿ. ಆನಿಕೆ ಅಂದ್ರೆ ಆಮ್ಲಗಳು ಏನಾಗ್ತಾವಪ್ಪ ಅಂದ್ರೆ ನೀಲಿ ಇದ್ದಿದ್ದನ್ನ ಕೆಂಪು ಬಣ್ಣ ಇರ್ತವೆ. ಅದೇ ಪ್ರಕೇನಿ ಅಂದ್ರೆ ಏನು? ಹಾ, ಪ್ರತ್ಯಾಮ್ಲಗಳಲ್ಲಿ ಕೆಂಪು ಇದ್ದಿದ್ದು ಲಿಟ್ಮಸ್ ಪೇಪರ್ ನೀಲಿ ಬಣ್ಣ ಇರ್ತದೆ. ಅದು ಲಿಟ್ಮಸ್ ಪೇಪರ್ ಅಲ್ಲಿ ಆಗಿರ್ಬೋದು, ದ್ರಾವಣವೇ ಆಗಿರ್ಬೋದು. ಕ್ಲಿಯರ್? ಇವುಗಳ ಇಂಡಿಕೇಟರ್ ಏನಾಗ್ತಾವ ಅನ್ನೋದು ಈಗಾಗಲೇ ಬಾಯ್ಸ್ಗೆ ಮಾಡಿರ್ತಕ್ಕಂಥದ್ದು. ಇಲ್ಲಿ ಆಮ್ಲಗಳು ಒಂದು ತಗೊಂಡಿ ನಾನು, ನಮ್ಮಲ್ಲಿ ಎಚ್ ಸಿ ಎಲ್ ಒಂದು ಆಮ್ಲ. ಪ್ರತ್ಯಾಮ್ಲಗಳಲ್ಲಿ ಸುಮಾರು ಉದಾಹರಣೆಗಳನ್ನು ತಗೊಂಡೆ ನಾವು. ಒಂದು ಸಾಬೂನ್ ನೀರಿದೆ, ಒಂದು ಸೋಡಿಯಂ ಹೈಡ್ರಾಕ್ಸೈಡ್ ಇದೆ, ಒಂದು ಮ್ಯಾಗ್ನೇಷಿಯಂ ಹೈಡ್ರಾಕ್ಸೈಡ್ ಇದೆ, ಒಂದು ಸೋಡಿಯಂ ಬೈಕಾರ್ಬೋನೇಟ್ ಅಂತೀವಿ. ಇದಕ್ಕೆ ಸೋಡಿಯಂ ಬೈಕಾರ್ಬೋನೇಟ್ ಅಂತ ಬರ್ತದೆ. ಇಲ್ಲಿ ಸಾಬೂನ್ ಅದ, ಇಲ್ಲಿ ಸಾಬೂನ್ ಅದೇ, ಇದು ಪ್ರತ್ಯಾಮ್ಲ. ಒಂದು ಉದಾಹರಣೆ ತಗೋತೀನಿ ನಾನೀಗ. ಒಂದು ಉದಾಹರಣೆ ನೋಡಿದ್ರೆ ಎಲ್ಲಾ ಪ್ರತ್ಯಾಮ್ಲಗಳಲ್ಲಿ ಸೇಮ್ ಪ್ರೊಸೆಸ್ ಆಗ್ತದ ಅಂತ ಗೊತ್ತದ. ಈ ತಾಜಾ ಉದಾಹರಣೆ ನಿಮ್ಗೆಲ್ಲರಿಗೂ ಸಿಗ್ತಕ್ಕಂಥದ್ದು ಯಾವುದು? ಸಾಬೂನ್ ನೀರು. ಈ ಸಾಬೂನ್ ನೀರನ್ನ ನಾನು ಇದ್ರೊಳಗೆ ಹಾಕೋತೀನಿ. ಸಾಬೂನ್ ನೀರನ್ನ ಇದ್ರಾಗ ಹಾಕೋತೀನಿ. ಇದ್ರಾಗ ಸಾಬೂನ್ ಹಾಕಿ ನೀರ್ ಹಾಕಿದ್ರೆ ಅದು ಏನಾಗ್ತದೆ ಹೇಳಿದ್ರು? ಸಾಬೂನ್ ನೀರ್ ಹಾಕದ ಇಲ್ಲ? ಹಾ, ಅಷ್ಟೇ ಬರ್ತದೆ. ರೈಟ್. ಇದೇನಿದು? ಸಾಬೂನಿನ ನೀರು. ಇದು ಪ್ರತ್ಯಾಮ್ಲ. ಇದೇನಿದು? ಪ್ರತ್ಯಾಮ್ಲ. ಪ್ರತ್ಯಾಮ್ಲಗಳಲ್ಲಿ ಕೆಂಪು ಲಿಟ್ಮಸ್ ಪೇಪರ್ ಏನಾಗಬೇಕು? ಇಲ್ಲಿ ದ್ರಾವಣ ಅದ, ಕೆಂಪು ಲಿಟ್ಮಸ್ ದ್ರಾವಣ ನಮ್ಮದೇ ಇಲ್ಲ. ಅದಕ್ಕೆ ನಾನು ಏನ್ ಮಾಡ್ತೀನಿ? ಪೇಪರ್ ತಗೋತೀನಿ, ಪೇಪರ್ ತಗೋತೀನಿ. ಇಲ್ಲಿ ಕೆಂಪು ಅದ, ಈಗ ಏನಿದು? ಕೆಂಪು ಲಿಟ್ಮಸ್ ಪೇಪರ್ ಅದ. ಇದು ಕೆಂಪು ಲಿಟ್ಮಸ್ ಪೇಪರ್. ಇದ್ರೊಳಗೆ ಒಂದು ತಗೋತೀನಿ ನಾನು. ಕೆಂಪು ಲಿಟ್ಮಸ್ ಪೇಪರ್ ಏನ್ ಮಾಡ್ತೀನಿ? ಒಂದು ತಗೋತೀನಿ. ಒಂದು ತಗೊಂಡು ಈ ದ್ರಾವಣದಾಗ ಎದ್ದಿದ್ರೆ ಏನಾಗ್ತದೆ ಹೇಳ್ರಿ?
ನೀಲಿ.
ನೀಲಿ ಆಗ್ಲೇಬೇಕಾ? ಕಂಪಲ್ಸರಿ. ನೋಡೋಣ ಏನಾಗತ್ತೆ ಅಂತೇಳಿ. ನೋಡಿ, ಸಾಬೂನ್ ನೀರಲ್ಲಿ ತುದಿ ಹಿಡಿದ್ರೆ ನಾನು ನೀಲಿ ಆಗ್ಯದ. ನನಗೆ ಎದ್ದಿದ್ ಹೆಂಗ ಆಗುವ? ದಂಡಿ ದಂಡಿ ಹತ್ತದ, ನೀಲಿ ಆಗ್ಯದ. ಹಾ, ರೈಟ್, ನೀಲಿ ಆಗ್ಯದ ನೋಡ್ರಿ. ಹೌದಲ್ಲ? ನಾ ಕೈಯಲ್ಲಿ ಹಿಡ್ದೀನಿ, ಅಲ್ಲಿನೂ ನೀಲಿ ಬಂದದ, ಇಲ್ಲಿನೂ ನೀಲಿ ಬಂದದ. ಇಲ್ಲೊಂದು ಇಡ್ತೀನಿ ಈ ಪೇಪರ್ ನಾನು. ಇದು ನೀಲಿ ಆಗ್ಯದ, ರೈಟ್. ಈಗ ನಿಮ್ಗೆ ಏನಾಯ್ತು? ಪ್ರತ್ಯಾಮ್ಲಗಳು ಪ್ರಕೇನಿ, ಪ್ರತ್ಯಾಮ್ಲಗಳು ಕೆಂಪು ಲಿಟ್ಮಸ್ ಪೇಪರ್ ಅನ್ನ.
ನೀಲಿ ಬಣ್ಣಕ್ಕೆ ಬರ್ತಾವ. ಸಾಬೂನ್ ನೀರು ನೋಡಾಯ್ತು ನಾವೀಗ. ರೈಟ್. ಈಗ ನೀಲಿ ಲಿಟ್ಮಸ್ ಪೇಪರ್ ಪ್ರತ್ಯಾಮ್ಲದಲ್ಲಿ ಏನಾಗ್ತದ ನೋಡಿ.
ನೀಲಿನೇ
ನೀಲಿ ಇದ್ದಿದ್ದು ನೀಲಿನೇ ಇರ್ಬೇಕು.
ನೀಲಿನೇ
ಯಾಕೆ ಪ್ರಕೇನಿ ಪ್ರಕೇನಿ ಒಳಗೆ ಬರಂಗಿಲ್ಲ, ಅದು ಆನಿಕೆ ಒಳಗೆ ಬರ್ತಾವ.
ಪ್ರತಿನಿ
ಆಮ್ಲಗಳಲ್ಲಿ ಮಾತ್ರ ಕಲರ್ ಚೇಂಜ್ ಆಗ್ತದೆ. ಈಗ ನನಗೆ ಇದು ದ್ರಾವಣ ಇದು ನೀಲಿ ಲಿಟ್ಮಸ್ ಪೇಪರ್ ಹಾಕಿ ತೋರಿಸ್ತೀನಿ ಮೊದಲೇ. ಇದು ನೀಲಿ ಲಿಟ್ಮಸ್ ಪೇಪರ್. ಅದು ನೀಲಿ ಲಿಟ್ಮಸ್ ಪೇಪರ್ ಏನಾಗಬೇಕು? ನೀಲಿನೇ ಇರ್ಬೇಕು.
ನೀಲಿನೇ.
ನೋಡೋಣ ನೀಲಿ ಇರ್ತದ ಇಲ್ಲ ಅಂತ ನೋಡಿ. ನೀಲಿ ಇದ್ದಿದ್ದು ನೀಲಿನೇ ಅದು, ನೀಲಿ ಇದ್ದಿದ್ದು ನೀಲಿನೇ ಅದು.
ನೀಲಿನೇ. ನೀಲಿನೇ.
ಓಕೆ, ಈಗ ಕೆಂಪು ಇದ್ದಿದ್ದು ಏನಾಗಬೇಕು?
ನೀಲಿ.
ನೀಲಿ ಆಗ್ಬೇಕು. ಮಾಡಿನಲ್ಲ ಈಗ?
ಮಾಡಿ.
ಹಾ, ಆಗ್ಯದ ಕೆಂಪಿದ್ದು. ಈ ದ್ರಾವಣ ಹಾಕೋಣ. ಏನ್ ಹಾಕೋಣ?
ದ್ರಾವಣ.
ದ್ರಾವಣ ಹಾಕೋಣ. ದ್ರಾವಣ ಯಾವ್ದದ? ಲಿಟ್ಮಸ್ ಬ್ಲೂ ಇಂಡಿಕೇಟರ್ ಅಂತದ. ಅಂದ್ರೆ ನೀಲಿ ಲಿಟ್ಮಸ್ ದ್ರಾವಣ ಇದು.
ನೀಲಿ.
ಇದನ್ನ ಹಾಕಿದ್ರೆ ಏನಾಗಬೇಕು?
ಕೆಂಪು.
ನೀಲಿ ಏನಾಗ್ಯದ?
ನೀಲಿನೇ. ನೀಲಿ.
ನೀಲಿನೇ ಅದ. ದ್ರಾವಣಗಳಲ್ಲಿ ನೀಲಿ ಇದ್ದಿದ್ದು ನೀಲಿನೇ ಇರಬೇಕು. ಈಗ ನೀಲಿ ಆಗ್ತದೆ ಇಲ್ಲ ನೋಡಿ. ಅದು ನೀಲಿ ಆಗ್ತದ?
ಹಾ ರೀ.
ಆಗತ್ತದ?
ಹಾ ರೀ.
ರೈಟ್. ಮಾತು ಹಾಕೋಣ.
ಬ್ಯಾಡ್ ಬಿಡ್ರಿ.
ಮುಂದಿನ ವರ್ಷ ಯಾರಿಗೆ ಸಿಗ್ಲಾರ? ನೀಲಿ ಆಗ್ಯದ?
ಹಾ ರೀ.
ಇಷ್ಟ ಗೊತ್ತಾಯ್ತಲ್ಲ ಏನಾಯ್ತದು?
ಹಾ.
ನೀಲಿ ಇದ್ದಿದ್ದು ನೀಲಿನೇ ಅದ.
ನೀಲಿನೇ.
ಲಿಟ್ಮಸ್ ಪೇಪರ್ ಹಾಕಿದ್ರು ಕೂಡ ಏನಿತ್ತು? ನೀಲಿ ಇದ್ದಿದ್ದು ನೀಲಿನೇ.
ನೀಲಿನೇ.
ಅಂದ್ರೆ ಪ್ರತ್ಯಾಮ್ಲಗಳಲ್ಲಿ ಯಾವುದೇ ರೀತಿ ಬಣ್ಣ ಬದಲಾವಣೆ ಇಲ್ಲ.
ಇಲ್ಲ.
ಎದರದು? ನೀಲಿ ಲಿಟ್ಮಸ್ ಪೇಪರ್ ಮಾತ್ರ.
ನೀಲಿ.
ಕೆಂಪು ಇದ್ದಿದ್ದು ಏನಾಗ್ಯದ?
ನೀಲಿ.
ರೈಟಾ? ಈಗ ಇದು ಕೇವಲ ಎದಕ್ಕಾಯ್ತದು? ಪ್ರತ್ಯಾಮ್ಲಗಳಲ್ಲಿ. ಈಗ ನಾವು ಆಮ್ಲಗಳಲ್ಲಿ ನೋಡೋಣ ಮೂರು. ಇವು ಏನೇನ್ ಮಾಡಿ ಒಟ್ಟು ಆಮ್ಲಗಳಿಗೆ ಸಂಬಂಧಪಟ್ಟಂಗೆ ನೋಡೋಣ. ಈಗ ಇದು ಎಚ್ ಸಿ ಎಲ್ ಅದು. ಯಾವ್ದದ?
S ಹೈಡ್ರೋಕ್ಲೋರಿಕ್ ಆಮ್ಲ.
S C L ಏನಿದು? ಆ ಆಮ್ಲ, ಹೌದಲ್ಲ? ಈ ಆಮ್ಲವನ್ನ ನಾನು ಒಂದು ಪ್ರಣಾಳಕ್ಕೆ ಹಾಕ್ತಾ ಇದ್ದೀನಿ. ಆಮ್ಲವನ್ನ ಪ್ರಣಾಳಕ್ಕೆ ಹಾಕ್ತಾ ಇದ್ದೀನಿ. ರೈಟ್. ಮೊದಲಿಗೆ ಏನ್ ಮಾಡೋಣ ಈಗ? ಆಮ್ಲಗಳಿಗೆ ಬಿಗಿಬತ್ ನೋಡ್ರಿ.
ಹಾ ರೀ.
ಆಮ್ಲಗಳಿಗೆ ಏನ್ ಮಾಡೋಣ ನಾವು? ಮೊದಲ ಕೆಂಪು ಹಾಕೋಣ. ಕೆಂಪಿದ್ದೇನಾಗ ಆಮ್ಲಗಳಲ್ಲಿ ನೀಲಿ ಆಗ್ಬೇಕು.
ನೀಲಿ.
ಕೆಂಪು, ಇದು ಕೆಂಪು ಹೌದಲ್ಲ? ಕೆಂಪು ಇದ್ದಿದ್ದು ನೀಲಿ ಆಗ್ಬೇಕು. ಹಾ ನೋಡಿ,
ಹ್ಮ್.
ಕೆಂಪಿದ್ದು ಕೆಂಪೇ ಅದಿದೆ, ಹೌದಲ್ಲ?
ಹಾ.
ಪ್ರಕೇನಿ ಪ್ರತ್ಯಾಮ್ಲಗಳಲ್ಲಿ ಮಾತ್ರ ಏನಾಗಬೇಕು? ಕೆಂಪಿದ್ದು ನೀಲಿ ಆಗ್ಬೇಕು.
ನೀಲಿ
ಹೌದೇ? ಆಮ್ಲಗಳಲ್ಲಿ ಮಾತ್ರ ಇದೇನದ?
ಕೆಂಪು.
ಕೆಂಪಿದ್ದು ಕೆಂಪೆ ಆದ್ರೆ ಉಲ್ಟಾ ನೋಡಿ. ಆಮ್ಲಗಳಲ್ಲಿ ಕೆಂಪಿದ್ದು ಕೆಂಪಿದ್ದು ಕೆಂಪೇ ಅದ, ಕೆಂಪಿದ್ದು ಕೆಂಪೇ ಅದ.
ನೀಲಿ. ಕೆಂಪು.
ನೀಲಿ ಏನಾಗಬೇಕು?
ಕೆಂಪಾಗಬೇಕು.
ಕೆಂಪಾಗಬೇಕು. ಒಮ್ಮಿಗೆ ಎರಡು. ರೈಟ್ ನೋಡಿ, ಹೌದಾ? ಇದು ಆನಿಕೆ. ಆನಿಕೆ ಆಮ್ಲಗಳು ನೀಲಿಯ ಬಣ್ಣ.
ನೀಲಿ ಕೆಂಪು ಬಣ್ಣಕ್ಕೆ ಬದಲಾಯಿಸುತ್ತದೆ.
ರೈಟ್. ಇದು ಪೇಪರ್, ಇದು ಈ ಪೇಪರ್ ಎರಡು ಅದ. ಈಗ ಮತ್ತೆ ಏನ್ ಮಾಡ್ಬೇಕಲ್ಲಿ? ಇದನ್ನ ಹಾಕ್ಬೇಕು. ಈಗ ಯಾವುದು? ಪಿನಾಪ್ತಲಿನ್. ಯಾವುದು?
ಪಿನಾಪ್ತಲಿನ್.
ಪಿನಾಪ್ತಲಿನ್ ಹಿಂದಿಗಡೆ ಹಾಕೋಣ. ಈಗ ಇದು ಅದ ನೀಲಿ ಅದ.
ನೀಲಿ ಲಿಟ್ಮಸ್ ದ್ರಾವಣ.
ನೀಲಿ ಏನಾಗಬೇಕು? ಕೆಂಪು ಆಗ್ಬೇಕು.
ಕೆಂಪಾಗಬೇಕು.
ಯಾಕಂದ್ರೆ ಆಗಲೇ ನೀಲಿ ಲಿಟ್ಮಸ್ ಪೇಪರ್ ನೋಡಿ ನಾವು. ಈಗ ದ್ರಾವಣ ನೋಡೋಣ. ದ್ರಾವಣ ಏನಾಗ ನೋಡ್ರಿ. ಆಗತ್ತದ ಕಲರ್? ಆಗತ್ತದ ನೋಡಾಯ್ತ್ರಿ? ಹೌದು, ಆಗ್ಯದ ಇಲ್ಲ? ಕೆಂಪು ಕಾಣ್ತದ? ಹಾ, ಅಂದ್ರೆ ನಿಮ್ಮ ಒಂದು ಪ್ರಾಕ್ಟಿಕಲ್ ಏನಾಯ್ತು? ಕಂಪಲ್ಸರಿ ಯಶಸ್ವಿ ಆಯ್ತು.
ಸಕ್ಸಸ್.
ಹೌದಾ? ಈಗ ಇನ್ನೊಂದು ಅದೇ, ಯಾವುದು? ಪಿನಾಪ್ತಲಿನ್ ದ್ರಾವಣ ಅಂತದೆ. ಇದಕ್ಕೆ ನಾವು ಪಿನಾಪ್ತಲಿನ್ ದ್ರಾವಣ ಅಂತೀವಿ. ಏನಿದು? ಪಿನಾಪ್ತಲಿನ್ ದ್ರಾವಣ. ಈ ಪಿನಾಪ್ತಲಿನ್ ದ್ರಾವಣವನ್ನ ಆಮ್ಲಗಳಲ್ಲಿ ಹಾಕ್ಬೇಕು. ನಾ ಬರ್ತೀನಿ ನಿಮಗೆ ವರ್ಣರಹಿತ ಅಂತ. ಯಾವುದೇ ಬಣ್ಣ ಚೇಂಜ್ ಆಗಲ್ಲ. ಇದ್ರ ಬಣ್ಣ ಏನದ? ಯಾವ್ದನ ಇದು?
ಇಲ್ಲಿ.
ಇಲ್ಲ, ಇದು ಹೆಂಗ ಹಿಂಗ ಇರ್ತದ ಅಂತ. ಈ ಉದಾಹರಣೆಗೆ ಆಮ್ಲಗಳಲ್ಲಿ ಹಾಕಿದಾಗ ಏನಾಗುತ್ತೆ ಅಂತ ನೋಡೋಣ. ಏನ್ ಹಾಕಾಕತ್ತೀವಿ?
ಹೈಡ್ರೋಕ್ಲೋರಿಕ್ ಆಮ್ಲ.
ಇದು ಎಚ್ ಸಿ ಎಲ್ ಆಯ್ತು, ಇದು ಪಿನಾಪ್ತಲಿನ್ ಆಯ್ತು. ಹಾಕಿದಾಗ ಯಾವುದೇ ಬಣ್ಣ ನೋಡಿ, ಇದು ಹೆಂಗ ಹಿಂಗೆ ಇರ್ತದೆ. ಇದು ವರ್ಣರಹಿತ. ವರ್ಣರಹಿತ ಅಂದ್ರೆ ಏನು?
ಬಣ್ಣ
ಬಣ್ಣ ಇರ್ಲಾರ.
ಇದ್ರ ಬಣ್ಣ ಏನದ ಅದೇ ಅದ.
ಅದೇ.
ಇದನ್ನ ಹಾಕಿದ್ರೆ ಏನು ಆಗಲ್ಲ.
ಅದೇ ಬಣ್ಣ ಅದು. ಹೌದಲ್ಲ? ಅದೇ ಬಣ್ಣ ಅದೇ ಇದು.
ಗುಲಾಬಿ
ಈಗ ನೆಕ್ಸ್ಟ್ ಇನ್ನೊಂದು ಏನ್ ಮಾಡೋಣ, ಇವೆಲ್ಲ ಆದ್ಮೇಲೆ ಒಂದು ಮ್ಯಾಗ್ನೇಸಿಯಂ ತಂತಿ. ಯಾವ ತಂತಿ?
ಮ್ಯಾಗ್ನೇಷಿಯಂ ತಂತಿ.
ಈ ಮ್ಯಾಗ್ನೇಸಿಯಂ ತಂತಿ ನೋಡ್ರಿ ಎಷ್ಟು ಹೊಲಸು ಕಾಣ್ತದ. ಹಿಂಗೆ ಹೇಗಿದೆ? ಗಾಳಿಗೆ ತೆರೆದಿಟ್ಟಾಗ ಇದರ ಮೇಲೆ ಏನಾಗ್ತದೆ?
Carbon
Carbon dioxide.
Oxide content ಆಗುತ್ತೆ.
dioxide.
ಆಕ್ಸೈಡ್ ಕಂಟೆಂಟ್ ಆಗುತ್ತೆ. ಸುಮಾರು ಸಲ ಎಕ್ಸಾಮ್ದಾಗ ಕೇಳ್ಯಾರ ಇದನ್ನ. ಯಾಕೆ ಮ್ಯಾಗ್ನೇಸಿಯಂ ತಂತಿಯನ್ನ ನಾವು ಸ್ಯಾಂಡ್ ಪೇಪರ್ ತಗೊಂಡು, ಸ್ಯಾಂಡ್ ಪೇಪರ್ ಅಂದ್ರೆ ಮರಳು ಕಾಗದ, ಮರಳು ತಪ್ತ ಕಾಗದ ಅಂತ ಅದನ್ನ ತಗೊಂಡು ತಿಕ್ಕಬೇಕು. ತಿಕ್ಕದಾಗ ಮಾತ್ರ ಇದು ಉರಿದು ಉರಿತದ. ಇಲ್ಲ ನೋಡಿ, ಹೊಸಾದ ಈಗ ಹೊಸಾದು ಶೈನಿಂಗ್ ಅದು. ಅದ್ರ ಮ್ಯಾಗ ಯಾವುದೇ ರೀತಿಯ ಆಕ್ಸಿಜನ್
ಇಲ್ಲ.
ಇಲ್ಲ.
ಕಂಟೆಂಟ್ ಇಲ್ಲ. ಯಾಕಂದ್ರೆ ಈ ಪ್ಲಾಸ್ಟಿಕ್ ಪೇಪರ್ನಾಗ ಭದ್ರವಾಗಿ ಹಾಕಿ ಕ್ಲಿಪ್ ತಗೊಂಡು ಭದ್ರವಾಗಿದ್ದೆ ನಾನು, ಇದಕ್ಕೇನೋ ಆಗ್ಬಾರ್ದು ಅಂತ. ಇದು ಓಲ್ ಮೊದಲಿಂದ ಇದು, ಅವು ಮೇಡಮ್ಗಿಂತ ಮೊದಲು ಇದ್ದಿದ್ದು. ಅದಕ್ಕೆ ಏನು ಮಾಡಕ್ಕಾಗಲ್ಲ, ತಿಕ್ಕಿದ್ರೆ ಏನೋ ತೋರ್ಸಾಕ ನಿಮ್ಗೆ ಅನುಕೂಲ ಆಗ್ಯದ. ಇದು ಹೊಸಾದ, ಇದನ್ನ ರಕ್ಷಣೆ ಮಾಡ್ಬೇಕು ನಾವು. ಈಗ ಇದನ್ನ ಬರ್ನ್ ಮಾಡಿದೆ ಅಂದ್ರೆ, ಸುಟ್ಟೆ ಅಂದ್ರೆ ಪ್ರಕಾಶಮಾನವಾಗಿ ಉರಿತದೆ, ಕಣ್ಣಿಗೆ ಕುಗ್ತದ, ಕಣ್ಣು ಹೋಗುವ ಸಾಧ್ಯತೆಗಳಿರ್ತಾವ. ಅದಕ್ಕೆ ಇದನ್ನು ಉರಿಸುವಾಗ ಶಿಕ್ಷಕರು ಎಚ್ಚರಿಕೆ ಕೊಡ್ಬೇಕಂತೆ, ನಿಮ್ಮ ಕಣ್ಣುಗಳ ರಕ್ಷಣೆ ಮಾಡ್ಕೋಬೇಕು, ಎಚ್ಚರಿಕೆಯಿಂದ ಇರಬೇಕು. ಅದಕ್ಕೆ ಇದರ ಹಿಂದೆ ಏನ್ ಮಾಡ್ತೀನಿ ನಾನು, ಸ್ವಲ್ಪ ತುಣುಕನ್ನ ತೋತೀನಿ ನೋಡಿ. ತೋಂದು ಇದನ್ನ ಏನ್ ಮಾಡ್ತೀನಿ, ಉರಿತೀನಿ. ಉರಿದಾಗ ಏನ್ ಸಿಗ್ತದೆ ನಮ್ಗೆ? ಬೂದಿ ಸಿಗ್ತದೆ. ಏನ್ ಸಿಗ್ತದೆ?
ಬೂದಿ.
ಬೂದಿ ಸಿಗ್ತದೆ. ಇವ್ರೆಲ್ಲ ತಗೊಂಡಿ ಬೂದಿ ಸಿಗ್ತದೆ.
ಹಾಂ ರೀ.
ಈ ಬೂದಿ ಏನಾಗ್ತದಪ್ಪ ಅಂದ್ರೆ ನೀರ ಹಾಕ್ತೇವೆ ನಾವು, ನೀರ ಹಾಕ್ತೇವೆ. ನೀರ ಹಾಕಿದ್ರೆ ಏನಾಗ್ತದೆ? ಇದು ಮ್ಯಾಗ್ನೇಷಿಯಂ ಹೈಡ್ರಾಕ್ಸೈಡ್ ಆಗುತ್ತೆ. ಇದು ಮ್ಯಾಗ್ನೇಷಿಯಂ ಎಂ ಜಿ, ಇದೇನಿದು ಎಂ ಜಿ. ಇದು ನೀರ ಹಾಕಿದಾಗ ಮ್ಯಾಗ್ನೇಷಿಯಂ ಹೈಡ್ರಾಕ್ಸೈಡ್ ಆಗ್ತದೆ. ಮ್ಯಾಗ್ನೇಷಿಯಂ
ಹೈಡ್ರಾಕ್ಸೈಡ್.
ಓ ಎಚ್ ಬಂತು ಅಂದ್ರೆ ಪ್ರತ್ಯಾಮ್ಲ ಅಂತ ತಲೆಗಿರಬೇಕು. ಓ ಎಚ್ ಬಂದ್ರೆ ಏನು?
ಪ್ರತ್ಯಾಮ್ಲ.
ಅದಕ್ಕೆ ನಾನು ಏನ್ ಮಾಡ್ತೀನಿ ಈಗ, ಇದನ್ನ ಮೊದಲಿಂದ ತೊಳಿತೀನಿ ಅವನ್ನೆಲ್ಲ. ಈಗ ಮತ್ತೆ ನೀರು ಹಾಕ್ತೀನಿ, ಇದನ್ನ ಸ್ವಲ್ಪ ಉರಿಸ್ತೀನಿ ಬೆಳಕಿಗೆ, ನೋಡೋಣ ಏನಾಗ್ತದ ಅಂತೇಳಿ. ಇದ್ರ ಮ್ಯಾಗ ಆಕ್ಸಿಜನ್ ಕೂತಿತ್ತಪ್ಪ ಅಂದ್ರೆ, ಆಕ್ಸೈಡ್ ಕಂಟೆಂಟ್ ಕೂತಿತ್ತಂದ್ರೆ ಮರಳು ಕಾಗದ ಯಾಕೆ ಉಜ್ಜಬೇಕು ಅಂದ್ರೆ ಇದ್ರ ಮೇಲಿರುವ ಆಕ್ಸಿ ಆಕ್ಸೈಡ್ ಏನಾಗತ್ತೆ, ಇದನ್ನ ಇದನ್ನ ಏನ್ ಮಾಡ್ತದೆ, ಹಾ ಉರ್ಸಾಕ ಅನುಕೂಲ ಮಾಡಿಕೊಡಂಗಿಲ್ಲ.
ಮರಳು ಕಾಗದದಿಂದ ತಿಕ್ಬೇಕು. ಸ್ವಚ್ಛವಾಗಿ.
ಅದ್ರ ಸಂಬಂಧ ಒಂಥರ ಹೆಂಗ ಕೆಬ್ಬನ ಜಂಗ್ ಹತ್ತದ ಅಂತೀವಲ್ಲ, ಆ ಟೈಪ್ ಇದ್ರ ಮ್ಯಾಗ ಅದು ಕೂತಿತ್ತಪ್ಪ ಅಂದ್ರೆ ಉರಿಯಂಗಿಲ್ಲ ಬೇಗ. ಇದನ್ನ ಉರ್ಸೋ ಸಂಬಂಧ ನಾವೇನ್ ಮಾಡ್ಬೇಕು, ಸ್ವಚ್ಛ ಮಾಡ್ಬೇಕು ಅಂತದ. ಇದು ಸುಮಾರು ಟೈಮ್ ತೋತದ, ನೋಡೋಣ ಏನಾಗದ ಅಂತೇಳಿ. ಬಹುಶಃ ನಿಮ್ ಲಕ್ ಬೇಗ ಉರಿತು. ಈ ಬೂದಿ ಇದ್ರಾಗ ಬೀಳ್ತದೆ ಈಗ. ಕಣ್ಣ ಬಾಳ ಡೇಂಜರ್. ಪ್ರಕಾಶಮಾನ ಉರಿತಲ್ಲ ಇದು. ಏನಿದು?
ಮ್ಯಾಗ್ನೀಷಿಯಂ.
ಮ್ಯಾಗ್ನೇಸಿಯಂ ತಂತಿ ಅಂತ.
ಮ್ಯಾಗ್ನೇಷಿಯಂ ತಂ ತಂತಿ.
ಹೌದಾ? ಈ ಮ್ಯಾಗ್ನೇಸಿಯಂ ತಂತಿ ಕಣ್ಣ ಕಣ್ಕಲ್ಲ ನಿಮ್ಗೆ?
ಹಾಂ ರೀ.
ಯಾಕೆ ಹೆಚ್ಚು ಬೆಳಕ ಕಣ್ಣಿಗೆ ಎಫೆಕ್ಟ್ ಮಾಡುವ ಸಾಧ್ಯತೆ ಇರ್ತಾವ. ಇದನ್ನ ಬೂದಿ ಇದ್ರಾಗ ಸಂಗ್ರಹ ಮಾಡ್ಕೋತೀನಿ ನಾನು. ಏನ ಬೂದಿ ಇದ್ರಾಗ ಸಂಗ್ರಹ ಆಗ್ತದೆ ನೀರಾಗ.
ಇದು ಕೂಡ ಏನು?
ಮ್ಯಾಗ್ನೀಷಿಯಂ.
ಹಾ, ಪ್ರತ್ಯಾಮ್ಲ. ಈಗಾಗಲೇ ನಾವು ಪ್ರತ್ಯಾಮ್ಲಕ್ಕೆ ಮಾಡಿ ಪ್ರಯೋಗ ಮಾಡೀವಿ, ಇದಕ್ಕೆ ಮತ್ತೆ ಮಾಡೋದು ಬೇಕಾಗಿಲ್ಲ. ಯಾಕೆ ಹೇಳ್ರಿ? ಇದು ಪ್ರತ್ಯಾಮ್ಲ ಅಂತ ಗೊತ್ತ ನಿಮಗೆ. ಪ್ರತ್ಯಾಮ್ಲಗಳಲ್ಲಿ ಏನು ಲಕ್ಷಣಗಳು ಕಂಡವ ಆ ಎಲ್ಲಾ ಲಕ್ಷಣ ನಾವು ನೋಡ್ತಾ ಇದ್ದೀವಿ, ಹೌದಾ?
ಆ ಲಕ್ಷಣ.
ಮತ್ತೇನ್ ಉಳಿತು ನೋಡ್ರಿ? ಆ
ಮಿಥೈಲ್.
ಮಿಥೈಲ್ ಆರೆಂಜ್ ಇದು ಪ್ರವಾಹ ಇಲ್ಲ ನಮ್ಮಲ್ಲಿ, ಅದಕ್ಕೆ ಬಿಟ್ಟೇವಿ, ಯಾರಿಗೆ ಮಾಡಿಸಿಲ್ಲ ಅದನ್ನ. ಆಮೇಲೆ ಆಮ್ಲಗಳ ಒಂದು ಕೋಷ್ಟಕದ ಈ ರೀತಿ ಈ ರೀತಿ ನೋಡಿರಿ.
ಹಾ.
ಏನದಪ್ಪ ಅಂದ್ರೆ ಎಚ್ ಪ್ಲಸ್ ಅಯಾನುಗಳು ಆಮ್ಲಗಳು, ಓ ಎಚ್ ಮೈನಸ್ ಅಯಾನುಗಳು ಪ್ರತ್ಯಾಮ್ಲ. ಜೀರೋ ಟು ಫೋರ್ಟೀನ್ ಸಂಖ್ಯೆ ಅದಲ್ಲಿ, ಜೀರೋ ಟು ಫೋರ್ಟೀನ್ ಸಂಖ್ಯೆ ಅದ. ಈ ಡಯಾಗ್ರಾಮ್ ಏನ್ ತೋರಿಸ್ತದ ಅನ್ನೋದ್ರ ಬಗ್ಗೆ ಮೂರು ಪ್ರಶ್ನೆ ಹಾಕಿದ್ದಾರೆ, ಉಪ ಪ್ರಶ್ನೆ ಎಕ್ಸಾಮ್ದಾಗ ಉಪ ಪ್ರಶ್ನೆ ಹಾಕ್ಯಾರೆ, ಇದು ಏನ್ ಇಂಡಿಕೇಟ್ ಮಾಡ್ತದ ಅಂತೇಳಿ. ಇದು ಬಿಗ್ಗರ್ ಸೈಜ್ ಅದ, ಇದು ಸ್ಮಾಲರ್ ಸೈಜ್ ಅದ. ಇಲ್ಲಿ ಬಿಗ್ಗರ್ ಸೈಜ್ ಅದ, ಇಲ್ಲಿ ಸ್ಮಾಲರ್ ಸೈಜ್ ಅದ. ಈ ಗೆರೆಯಿಂದ ಈ ಕಡೆ ಎಲ್ಲಾ ಪ್ರತ್ಯಾಮ್ಲಗಳು, ಈ ಗೆರೆಯಿಂದ ಈ ಕಡೆ ಎಲ್ಲಾ ಆಮ್ಲಗಳು, ಮಧ್ಯದಲ್ಲಿರೋದು ತಟಸ್ಥ ಅಂತ.
ಆಮ್ಲಗಳು.
ಹೌದೇ? ಅಂದ್ರೆ ಆಮ್ಲವೂ ಅಲ್ಲ ಅಲ್ಲ.
ಪ್ರತ್ಯಾಮ್ಲವೂ ಅಲ್ಲ.
ನಮ್ಮ ಸಂಖ್ಯೆ ಇನ್ಕ್ರೀಸ್ ಆದ್ರೆ ಪ್ರತ್ಯಾಮ್ಲನೋ, ಡಿಕ್ರೀಸ್ ಆದ್ರೆ ಪ್ರತ್ಯಾಮ್ಲನೋ?
ಇನ್ಕ್ರೀಸ್.
ಹಾ, ಈ ಸಂಖ್ಯೆ ಹೆಚ್ಚಾಕೋತ ಹೋದಂಗ ಹೋದಂಗ ಹೋದಾಗ ಆಮ್ಲೀಯ ಪ್ರಮಾಣ ಕಡಿಮೆ ಆಗಾಕತ್ತದ. ಸಂಖ್ಯೆ ಹೆಚ್ಚಾದಾಗ ಆಮ್ಲೀಯ ಪ್ರಮಾಣ ಕಡಿಮೆ ಆಗಾಕತ್ತದ. ನೋಡಿ, ಇಂಡಿಕೇಶನ್ ಕಡಿಮೆ ಆಗುವುದು ಮೂಲ ಹೋಗಿ ಮುಟ್ಟಾಕತ್ತೆ ನಾವು. ಹೆಂಗ ಸಂಖ್ಯೆ ಕಡಿಮೆ ಆಗೋತ ಹೊಂಟದ ಹಂಗ ಹೆಚ್ಚದ ಅಂದ್ರೆ ಆಮ್ಲದ ಪ್ರಮಾಣ ಏನದ?
ಹೆಚ್.
ಹೆಚ್ಚದ. ಆಮ್ಲದ ಪ್ರಮಾಣ ಏನದ?
ಹೆಚ್.
ಹೆಚ್ಚ. ಅದ್ರ ಅಪೋಸಿಟ್ ಪ್ರತ್ಯಾಮ್ಲ ಇದು ಕೆಳಗಿದು. ಈ ಇಂಡಿಕೇಶನ್ ಏನಿದು? ಪ್ರತ್ಯಾಮ್ಲ. ನೋಡಿ, ಸಂಖ್ಯೆ ಹೆಚ್ಚಾದಂತೆ ಬಿಗ್ಗರ್ ಸೈಜ್ ಅದು ಪ್ರತ್ಯಾಮ್ಲ ಏನಾಗ್ತದೆ ಇಲ್ಲಿ? ಹೆಚ್ಚು ಕಾಣಾಗತ್ತದ ನಮಗ. ಪ್ರತ್ಯಾಮ್ಲ ಏನಾಗ್ತದೆ ಇಲ್ಲಿ? ಹೆಚ್ಚು ಕಾಣಾಗತ್ತದ. ಇಲ್ಲಿ ಆಮ್ಲೀಯ ಪ್ರಮಾಣ ಇಲ್ಲಿ ಕಡಿಮೆ ಬಂದಂಗ ಇದು ಆಮ್ಲೀಯ ಪ್ರಮಾಣ ಏನದ? ಕಡಿಮೆ ಅದ. ನೋಡಿ ಹೆಂಗದ, ಸಂಖ್ಯೆ ಹೆಚ್ಚಾದಂತೆ ಪ್ರತ್ಯಾಮ್ಲ ಹೆಚ್ಚಾಗುತ್ತದೆ, ಸಂಖ್ಯೆ ಕಡಿಮೆ ಆದಂತೆ ಪ್ರತ್ಯಾಮ್ಲ ಕಡಿಮೆ ಆಗುತ್ತದೆ, ಪ್ರತ್ಯಾಮ್ಲ ಕಡಿಮೆ ಆಗ್ತದೆ ಇಲ್ಲಿ. ಇಲ್ಲಿ ಹಂಗಲ್ಲ, ಸಂಖ್ಯೆ ಕಡಿಮೆ ಆದಂತೆ ಆಮ್ಲ ಹೆಚ್ಚಾಗ್ತದೆ, ಕಡಿಮೆ ಆದಂತೆ ಸಂಖ್ಯೆ ಹೆಚ್ಚಾದಂತೆ ಆಮ್ಲ ಕಡಿಮೆ ಆಗ್ತದೆ, ಅಪೋಸಿಟ್. ಕ್ಲಿಯರ್? ಇದ್ರ ಮ್ಯಾಲ ಸುಮಾರು ಮೂರು ಪ್ರಶ್ನೆಗಳು ಬರ್ತಾ ಇದ್ದಾವೆ. ಮೂರು ಪ್ರಶ್ನೆಗಳು ಗೊತ್ತಾಗಲಿಲ್ಲ ನಮ್ ಕೇಳಿ. H plus O H minus seven ಇದ್ದಲ್ಲಿ ತಟಸ್ಥ ಅಂತೇಳಿ. ಇಲ್ಲಿ ಇದು ಇಲ್ಲಿ ಏನ ಕಾಣ್ತದಲ್ಲ ಮಾರ್ಕ್, ಇದು ಓಟು ಆಮ್ಲ ಇದು. ಇಲ್ಲಿ ಹಿಡ್ಕೊಂಡು ಇಲ್ಲಿ ತಕನೋ ಆಮ್ಲನೇ ಇದು. ಇದು ಓಟು ಇಲ್ಲಿ ಹಿಡ್ಕೊಂಡು ಇಲ್ಲಿ ತಕನೋ ಪ್ರತ್ಯಾಮ್ಲ.
ಪ್ರತ್ಯಾಮ್ಲ.
ಕ್ಲಿಯರ್? ಹಿಂಗ ಹೋದಂಗ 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 ಸಂಖ್ಯೆ ಹೆಚ್ಚಾಗತ್ತದ, ಬಟ್ ಇದ್ರ ಪ್ರಮಾಣ ಏನಾಯ್ತದೆ? ಇಲ್ಲಿಂದ ಕಡಿಮೆ ಆಕೋತ ಹೊಂಟದ. ಇಲ್ಲಿ ಹೆಚ್ಚದ, ಇಲ್ಲಿ ಕಡಿಮೆ ಅದ. ಇದು ಇಲ್ಲಿ ಹೆಚ್ಚದ, ಇಲ್ಲಿ ಕಡಿಮೆ ಅದ. ಹಂಗಾಗಿ ನಮಗೆ ಥಾಟ್ಸ್ ಏನಿರ್ಬೇಕಪ್ಪ ಅಂತಂದ್ರೆ, ಇಲ್ಲಿ ಕೊಟ್ಟಿರ್ತಕ್ಕಂತ ಜೀರೋದಿಂದ ಹದಿನಾಲ್ಕು ಏನದ ನಂಬರ್, ಜೀರೋದಿಂದ ಹದಿನಾಲ್ಕು ಕಡೆ ಹೊಂಟಿನ ನಂಬರ್ ಹೆಚ್ಚಾಗ್ತದೆ.
ಆ ಹೆಚ್ಚಾಕೋತ ಹೋದಾಗ ಆಮ್ಲ ಕಡಿಮೆ ಆಕೋತ ಹೊಂಟದ, ಪ್ರತ್ಯಾಮ್ಲ ಹೆಚ್ಚಾಕೋತ ಹೊಂಟದ. ಕ್ಲಿಯರ್ ಆಯ್ತು ಈಗ? ನೆಕ್ಸ್ಟ್ ಇದ್ರ ಅಪೋಸಿಟ್, ಸಂಖ್ಯೆ ಕಡಿಮೆ ಆಕೋತ ಬಂದಾಗ ಆಮ್ಲ ಹೆಚ್ಚಿನ ಪ್ರಮಾಣದ, ಪ್ರತ್ಯಾಮ್ಲ ಕಡಿಮೆ ಪ್ರಮಾಣದ. ಕ್ಲಿಯರ್ ಆಯ್ತು?